ಹಲೋ ವೀಕ್ಷಕರೇ, welcome back to Harsha Seetha channel. ನಾನು ಹರ್ಷಿತಾ. ನಾವಿವಾಗ 2025ಇಂದ 2026ಗೆ ಹೋಗ್ತಾ ಇದ್ದೀವಿ. 2026ಅಲ್ಲಿ ನಿಮ್ಮ ಆಸೆ ಕನಸುಗಳು ಈಡೇರಲಿ ಅಂತ ನಾನು ಕೂಡ ಕೇಳ್ಕೊತಿದ್ದೀನಿ. ಹಾಗೆಯೇ 2025ನ ಒಂದ್ಸಲ ರೀಕಾಲ್ ಮಾಡ್ಕೊಬಿಡೋಣ. ರೀಕಾಲ್ ಮಾಡಬೇಕು ಅಂತಂದರೆ ನಮ್ಮ ಸವಿ ನೆನಪುಗಳು ನಮ್ಮ ಜೊತೆ ಇರಬೇಕು. ಅದನ್ನು ನೀವು ನೋಡಬೇಕು ಅಂತಿದ್ರೆ ನನ್ನ ವೀಡಿಯೋನ ಕಂಪ್ಲೀಟಾಗಿ ಪೂರ್ತಿ ನೋಡಿ. ಅದಾದಮೇಲೆ ನಿಮ್ಮ ಫೋನಲ್ಲಿರುವಂಥ ಗೂಗಲ್ ಫೋಟೋಸ್ಗೆ ಹೋಗಿ ನಿಮ್ಮ ಒಂದು ಇಯರ್ ಏನಿತ್ತು 2025ದು ಫುಲ್ ಮೆಮೊರೀಸ್ ಏನಿದೆ ಅದನ್ನು ಒಂದು ಸಲ ನೋಡ್ಕೊಳ್ಳಿ. ನೀವು ನಿಮ್ಮ ಮೆಮೊರೀಸ್ನ ನೋಡಿ ಖುಷಿ ಪಡಿ, ಸಂತೋಷ ಪಡಿ, ಹಾಗೆಯೇ ಆನಂದದಿಂದ ನಿಮ್ಮ ಮೆಮೊರೀಸ್ನ ರೀಕಾಲ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆಯೇ ಇದು ಟ್ರೆಂಡಿಂಗಲ್ಲಿರುವಂಥದ್ದು ರೀಲ್ಸ್. ಇವತ್ತಿನ ದಿನಗಳಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಪ್ರತಿ ಒಂದರಲ್ಲೂ ಕೂಡ 2025ಅಲ್ಲಿ ತುಂಬ ಸ್ಕ್ರಾಲ್ ಆಗಿದೆ ರೀಲ್ಸು. ಜನ ರೀಲ್ಸ್ನ ಎಷ್ಟರ ಮಟ್ಟಿಗೆ ನೋಡ್ತಿದ್ರು ಅಂತಂದರೆ ಒಂದು ದಿನಕ್ಕೆ ಒಬ್ಬ ಮನುಷ್ಯ ಸುಮಾರು 1000 ರೀಲ್ಸ್ಗಳನ್ನ ನೋಡುವಷ್ಟು ಜನ ಬದಲಾಗಿದ್ದರು. ಹಾಗಾಗಿ ಸ್ಕ್ರಾಲ್ ಮಾಡ್ತಾನೇ ಇರ್ತಿದ್ರು. ಯಾವ್ದು ಇಷ್ಟ ಆಗಿಲ್ಲ ಅದನ್ನ ಮೇಲೆ ತಳ್ಳು, ಇಷ್ಟ ಆಯ್ತ್ರೆ ನೋಡು, ಲೈಕ್ ಮಾಡು, ಶೇರ್ ಮಾಡು, ಸಬ್ಸ್ಕ್ರೈಬ್ ಮಾಡು, ಹೀಗೇನೆ ಮಾಡ್ತಾ ಹೋಗ್ತಾಯಿದ್ರು. ಅದರಲ್ಲಿ ನನ್ನ ಒಂದು ರೀಲ್ಸ್ ಕೂಡ ಇರ್ತಿತ್ತು. 1000 ಸಬ್ಸ್ಕ್ರೈಬರ್ಸ್ನ ದಾಟಿದೆ ನನ್ನ ಚಾನಲ್ಲು, ಅದು ಖುಷಿ ವಿಚಾರ. ಹಾಗೆಯೇ ವ್ಯೂಸ್ ಅವರ್ಸ್ ಏನಿತ್ತು ಅದನ್ನು ಕೂಡ ದಾಟೋಕ್ಕಾಗಲಿಲ್ಲ. ಅದು ನನಗೆ, ನನ್ನ ಪಾಲಿಗೆ ಅದು ದುಃಖದ ವಿಚಾರನೇ ಆಗಿತ್ತು. ಈ ವಿಡಿಯೋನ ನೋಡ್ತಾ ಇದ್ದಷ್ಟು ಜನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಹಾಗೆಯೇ ತುಂಬ ಜನ ವ್ಯೂವರ್ಸು ಏನು ಹೇಳ್ತಿರ್ತಾರೆ ಅಂತಂದರೆ, ನಾವು ಹೊಸ ಹೊಸ ಏನು ಹೇಳ್ತಾರೆ ಕಂಟೆಂಟ್ ಕೊಡ್ತಾ ಹೋದರೆ ಜನ ಅದನ್ನು ನೋಡ್ತಾ ಹೋಗ್ತಾರೆ ಅಂತ. ಬಟ್ ನಾವು ಕೊಡುವಂಥ ಕಂಟೆಂಟು ಜನಕ್ಕೆ ಇಷ್ಟ ಆಗಬೇಕು, ಅದು ಅಷ್ಟೇ ಸೋಷಿಯಲ್ ಮೀಡ್ಯಾದಲ್ಲಿ ಬೇಕಾಗಿರುವಂಥ ಒಂದು ಮುಖ್ಯವಾದ ಪಾಯಿಂಟ್ ಆಗಿರುತ್ತೆ. ಈಗಿನ ಕಾಲದಲ್ಲಿ ಜನ ಹೇಗೆ ಅಂತಂದರೆ, ನಾವು ಇನ್ಫಾರ್ಮೇಷನ್ನ ಕೊಟ್ಟು ವೀಡಿಯೋಸ್ನ ಮಾಡಿ ಹಾಕಿದ್ರೆ ಅದನ್ನು ನೋಡೋರು ಕಮ್ಮಿ ಇರ್ತಾರೆ. ಅದ್ರ ಬದಲಾಗಿ ಅವರಿಗೆ ಏನು ಬೇಕು, ಎಂಟರ್ಟೈನ್ಮೆಂಟ್ ಇರ್ಬೋದು, ಕಾಮಿಡಿ ಇರ್ಬೋದು, ಹಾಗೆಯೇ ಕೆಲವೊಂದು ವಿಚಾರಗಳೇನಿರುತ್ತೆ ಸೋಷಿಯಲ್ ಮೀಡ್ಯಾದಲ್ಲಿ ಅದನ್ನು ಅವ್ರಿಗೆ ಪ್ರಮೋಟ್ ಮಾಡೋ ರೀತಿ ಹೇಳ್ತಾ ಹೋದರೆ ಅವರ ಚಾನಲ್ಗಳು ಸಬ್ಸ್ಕ್ರೈಬ್ ಆಗ್ಬೋದು, ಹಾಗೆಯೇ ವ್ಯೂ ಅವರ್ಸ್ ಕೂಡ ದಾಟ್ಬೋದು ಅಂತಲೇ ಹೇಳ್ಬೋದು. ಹಾಗೆಯೇ ನೆಕ್ಸ್ಟ್ ಟಾಪಿಕ್ ಬಂದು AI. AI ಎಲ್ರಿಗೂ ಗೊತ್ತಿರುವಂಥದ್ದೇ. ಈಗೆಲ್ಲ ಎಲ್ಲರ ಮೊಬೈಲ್ಗಳಲ್ಲೂ ಬಂದ್ಬಿಟ್ಟಿದೆ AI. ಪುಟ್ಟ ಮಗುವಿನಿಂದ, ಸ್ಕೂಲ್ಗೆ ಹೋಗೋ ಮಗುವಿನಿಂದ ಹಿಡಿದು ಅಜ್ಜ ಅಜ್ಜಿಯವರೆಗೂ ಕೂಡ ಎಲ್ಲರಿಗೂ ಮೊಬೈಲ್ ಬೇಕು. ಎಲ್ಲರೂ ಕೂಡ ಫೋನ್ಸ್ನ ನೋಡ್ತಾರೆ, ಫೋನ್ಸಲ್ಲಿ ರೀಲ್ಸ್ಗಳನ್ನ ನೋಡ್ತಿರ್ತಾರೆ. ಹಾಗೆಯೇ AI ಉಪಯೋಗಿಸೋದನ್ನು ಕೂಡ ಕಲ್ತಿದ್ದಾರೆ. AI ಉಪಯೋಗಿಸೋದ್ರಿಂದ ತುಂಬ ಜನಕ್ಕೆ ಇದರಿಂದ ಅನುಕೂಲ ಆಗಿದೆ ಅಂತ ಹೇಳ್ಬೋದು. ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಅವ್ರ ಹೋಮ್ವರ್ಕ್ ಮಾಡಿಸೋದಕ್ಕೆ ತಾಯಂದಿರಿಗೆ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ. ಹಾಗೆಯೇ ಕಾಲೇಜ್ಗೆ ಹೋಗುವಂಥ ಮಕ್ಳಿಗೂ ಕೂಡ ಅವರ ಸ್ಟಡಿ ಮೆಟೀರಿಯಲ್ಸ್ ಬಗ್ಗೆ, ಅವರ ಥಿಯರಿಗಳ ಬಗ್ಗೆ, ಥೀಸಿಸ್ ಬಗ್ಗೆ ಹಾಗೂ ಹೆಚ್ಚಿನ ವಿಚಾರಗಳ ಬಗ್ಗೆ ಸ್ಟಡೀಸಲ್ಲಿ ತಿಳ್ಕೊಳ್ಳೋದಕ್ಕೂ ಕೂಡ AI ಅನ್ನೋದು ವರ್ಕ್ ಆಗಿದೆ ಅಂತ ಹೇಳ್ಬೋದು. ಹಾಗೆಯೇ ವರ್ಕಿಂಗ್ ಪೀಪಲ್ಸ್ಗೂ ಕೂಡ ಅವರ ವರ್ಕ್ನ ಸ್ಮಾರ್ಟಾಗಿ ಮಾಡಿಕೊಟ್ಟಿರೋದು AI. AI ಅನ್ನೋದು ನಮಗೆ ಒಂದು ಏನು ಹೇಳ್ತಾರೆ, ಕೈಗೆ ಸಿಕ್ಕಂಥ ವರ ಅನ್ನೋ ರೀತಿ ಆಗ್ಬಿಟ್ಟಿದೆ AI. ಇದರಿಂದ ತುಂಬ ಜನ ಉಪಯೋಗ ಪಡ್ಕೋತಿದ್ದಾರೆ, ಅದರಿಂದ ಉಪಯೋಗ ಇನ್ನಷ್ಟು ಜನ ಪಡ್ಕೊಳ್ಳಿ. ಹಾಗೇನೆ ಫೋಟೋಸ್ ಅಂತ ಅಂದ ತಕ್ಷಣವೇ ಮಸುಕಾದ ಫೋಟೋಸ್ ಇರುತ್ತೆ. ಆ ಮಸುಕಾದ ಫೋಟೋಸ್ನ AI ಏನು ಮಾಡ್ತಿದೆ, ಅದನ್ನು ಸ್ವಲ್ಪ ಮಸುಕುತನ ಏನಿತ್ತು ಅದನ್ನು ತೆಗೆದು ಹೊಸದಾಗಿ ಈಗ ತಾನೇ ತೆಗೆದಿರುವಂಥ ಫ್ರೆಶ್ ಫೋಟೋ ಆಗಿ ಅದ್ರ ಕಾಪಿನ ನಮಗೆ ಕೊಡುವಷ್ಟು ಡೆವಲಪ್ ಆಗಿದೆ ನಮ್ಮ AI ಅಂತಲೇ ಹೇಳ್ಬೋದು. ಹಾಗೆಯೇ ಕ್ರೀಡೆ ಇದರಲ್ಲೂ ಕೂಡ ತುಂಬಾ 2025ರಲ್ಲಿ ಡೆವಲಪ್ ಆಗಿದೆ. 2025ನಲ್ಲಿ ಕ್ರೀಡಾಲೋಕದಲ್ಲೂ ಕೂಡ ನಮ್ಮ ಕರ್ನಾಟಕ ಇರ್ಬೋದು, ಭಾರತ ತಂಡಗಳಿರ್ಬೋದು, ತುಂಬಾ ಯಶಸ್ವಿಯಾಗಿ ಪ್ರದರ್ಶನಗಳನ್ನ ಕೊಟ್ಟಿದೆ. ಈ ಸಲ ಕ್ರೀಡೆಯಲ್ಲಿ ಮೇನ್ ಆಗಿ ನಾವು ಕಾಯ್ತಾ ಇದ್ದಿದ್ದು RCB. RCB cup ನಮಗಿದೆ ನೋಡು ಅಂತ ಅನ್ನೋ ಹಾಗೆ RCB ಕಪ್ನ ನಮ್ಮವರು ಗೆದ್ದರು ಈ ಸಲ. ಹಾಗೆಯೇ ನಿಮ್ಮ ಒಂದು ಸವಿ ನೆನಪುಗಳೇನಿದೆ, ಇದನ್ನು ಕಾಪಿ ಕಟ್ ಡಮ್ 2025 ಇದರಲ್ಲೆಲ್ಲ ನೀವೇನಾದರೂ ಆ್ಯಪ್ಗಳು ಇಟ್ಕೊಂಡಿದ್ರೆ ಅದನ್ನು ಮಾಡಿಕೊಂಡು ಯೂಸ್ ಮಾಡಿಕೊಂಡು ನಿಮ್ಮ ಹೊಸ ನ್ಯೂ ಇಯರ್ಗೆ ಶಾರ್ಟ್ಸ್ಗಳನ್ನ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಮತ್ತು ಈ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ತುಂಬ ಜನ ರೀಲ್ಸ್ನ ನೋಡ್ತಿರ್ತಿರ್ತಾರೆ. ಈ ರೀಲ್ಸ್ನ ನೋಡುವಾಗ ಕಾಮಿಡಿ ಶಾರ್ಟ್ಸ್ಗಳನ್ನ ನೋಡಿದಾಗ ಖುಷಿ ಪಟ್ಟಿರ್ತೀರ, ಹಾಗೆಯೇ ಅವ್ರಿಗೆ ಲೈಕ್ಸ್ ಕೊಟ್ಟಿರ್ತೀರ. ಅವ್ರುಗಳಿಗೂ ಕೂಡ ನಿಮ್ಮ ಲೈಕ್ಸ್ ಇಷ್ಟ ಆಗಿರುತ್ತೆ ಅಂತಂದರೆ ಅವ್ರಿಗೆ weavers ಜಾಸ್ತಿ ಆದಷ್ಟು ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೂ ಕೂಡ ಖುಷಿಯಾಗಿರುತ್ತೆ. ನನಗೂ ಕೂಡ ನನ್ನ ವೀಡಿಯೋಸ್ನ ನೋಡಿದಾಗ, ಹಾಗೆಯೇ ನನಗೆ ಸಬ್ಸ್ಕ್ರೈಬ್ ಮಾಡಿದಾಗ ಪ್ರತಿ ಒಂದು ಸಬ್ಸ್ಕ್ರೈಬ್ಗೂ ಕೂಡ ಖುಷಿ ಪಟ್ಟಿದ್ದೀನಿ. ವೀವರ್ಸ್ಗಳು ಅಷ್ಟೇ, ಥೌಸಂಡ್ಸ್ ದಾಟಿದಾಗ, 10,000 ಕ್ರಾಸ್ ಮಾಡಿದಾಗ, ಹಾಗೆ ನನ್ನ ಒಂದು ಶಾರ್ಟ್ಸ್ ಬಂದು 2000 ಅಲ್ಲ, 2 ಲ್ಯಾಕ್ಸ್ ಏನೋ ಕ್ರಾಸ್ ಮಾಡ್ತು. ಒಂದು ಶಾರ್ಟ್ಸ್ ಬಂದು 2 ಲ್ಯಾಕ್ 60 ಪ್ಲಸ್ ಏನೋ ಇತ್ತು. ಅದನ್ನು ನೋಡಿದಾಗಂತೂ ತುಂಬಾ ಖುಷಿ ಆಯಿತು. ಆ ಶಾರ್ಟ್ಸ್ ಬಂದು ಎಮೋಷ್ನಲ್ ಶಾರ್ಟ್ಸು. ಎಮೋಷ್ನಲ್ ಶಾರ್ಟ್ಸ್ನ ಕೂಡ ನಮ್ಮ ಜನ ಈಗ ನೋಡ್ತಿದ್ರು. ಈ ಇಯರಲ್ಲಿ ಆಲ್ಮೋಸ್ಟು ಏನು ಹೇಳ್ತಾರೆ, ಹಳೆಯ ಸಾಂಗ್ಸ್ನ ಕೇಳಿದ್ದು, ಮತ್ತು ಹಳೆಯ ಫಿಲಮ್ಗಳನ್ನ ನೋಡಿದ್ದು, ಹಳೆಯ ರೆಕಾರ್ಡಿಂಗ್ಸ್ಗಳನ್ನ ನೋಡಿದ್ದು, ಹಾಗೆಯೇ ಕ್ಲಾಸಿಕಲ್ ಸಿನಿಮಾಗಳು ಬಂದವು, ಕಾಂತಾರ ಇರ್ಬೋದು, ಕಾಂತಾರ 1, ಈ ಥರ ಹೊಸ ಹೊಸದಾಗಿ ಬಂದಂಥ ಕ್ಲಾಸಿಕಲ್ ಫಿಲಮ್ಸು ಈ ಥರದ್ದನ್ನೆಲ್ಲ ಕೂಡ ತುಂಬಾ ಚೆನ್ನಾಗಿತ್ತು. ಈ ಇಯರು 2025 ತುಂಬ ಜನಕ್ಕೆ ಖುಷಿ ಕೊಟ್ಟಿದೆ. ಹಾಗೆಯೇ ತುಂಬ ಬದಲಾವಣೆಗಳು ಆಗಿದೆ ಜಗತ್ತಿನಲ್ಲಿ. ಈ ಎಲ್ಲ ಬದಲಾವಣೆಗಳು, ಈ ಎಲ್ಲ ಒಂದು ಹೊಸ ಹೊಸ ನಡಿಗೆಗಳು ಕೂಡ ಯಶಸ್ಸಿನ ದಾರಿಗೆ ಕರ್ಕೊಂಡು ಹೋಗುವಂಥ ಒಂದು ಮೆಟ್ಟಿಲು ಅಂತ ಹೇಳ್ಬೋದು. ಪ್ರತಿ ಇಯರ್ ಬಂದಾಗಲೂ ಕೂಡ ಒಬ್ಬೊಬ್ಬರು ಒಂದೊಂದು ರೆಸಲ್ಯೂಷನ್ಸ್ನ ತೊಗೋತಿರ್ತಾರೆ. ಮುಂಚೆ ಎಲ್ಲ ಏನಿರ್ತಿತ್ತು, ನಾವು ನಮ್ಮತನವನ್ನು ಕಾಪಾಡ್ಕೋಬೇಕು ಅಂತ ಹೇಳಿ ಇರ್ತಿತ್ತು. ಆದರೆ ನಾವು ಲಾಸ್ಟ್ ಇಯರ್ ಅಂದ್ಕೊಂಡ್ವಿ, ನಾವು ನಮ್ಮತನವನ್ನು ಇನ್ನಷ್ಟು ಚೆಂದ ಮಾಡ್ಕೋಬೇಕು, ನಮಗೆ ನಾವು ಟೈಮ್ ಕೊಡಬೇಕು, ನಮ್ಮ ಒಂದು ತನವನ್ನು ಇನ್ನಷ್ಟು ಪಾಲಿಶ್ ಆಗಿ ಮಾಡಿಕೊಂಡು ನಮ್ಮ ರೂಪನ ಇನ್ನಷ್ಟು ಸುಂದರಗೊಳಿಸ್ಕೋಬೇಕು. ಅಂದರೆ ಮೇಕಪ್ ಮಾಡ್ಕೊಳ್ಳೋದು ಅಂತ ಅಲ್ಲ, ನಮ್ಮ ರೂಪ ಅಂದರೆ ನಮ್ಮ ಇನ್ಬಿಲ್ಟ್ ನಮ್ಮ ಕರ್ತವ್ಯಗಳಿರ್ಬೋದು, ಹಾಗೆಯೇ ನಮ್ಮ ಕೆಲಸಗಳಿರ್ಬೋದು, ನಮ್ಮ ಮನಸ್ಸಿರ್ಬೋದು, ಎಲ್ಲದಕ್ಕೂ ಕೂಡ ಹೊಳಪನ್ನು ಕೊಟ್ಟು ಅದು ಇನ್ನಷ್ಟು ಹೊಳೆಯೋ ರೀತಿ, ಅಂದರೆ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡೋದ್ರ ಮೂಲಕ ಒಳ್ಳೆ ದಾರಿನಲ್ಲಿ ನಡೆಯುವಾಗ ನಮಗೆ ಒಳ್ಳೇದಾಗತ್ತೆ ಅಂತ ಹೇಳಿ 2025ಲ್ಲಿ ಅಂದ್ಕೊಂಡಿದ್ವಿ. ಆದಷ್ಟು ನಾನು ಒಳ್ಳೇದು ಮಾಡಿದ್ದೀನಿ, ನನ್ನ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ಕೋಬೇಕು ಅಂತ ಹೇಳಿ, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅಥವಾ ನಂದು ಅಂತ ಏನಾದರೂ ಮಾಡಬೇಕು ಅಂತ ಹೇಳಿ 2025 ಜಾನಲ್ಲಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ, ಹರ್ಷ ಸೀತಾ ಚಾನಲ್ ಅಂತ. ನನ್ನ ಕೈಲಾದಷ್ಟು ಎಫರ್ಟ್ನ ನಾನು ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ನನ್ನ ಚಾನಲ್ನ ನಾನು ನನ್ನ ಒಂದು ಮಗು ಅಂತ ಅಂದ್ಕೊಂಡು ಸಾಕಿದೆ. ಸಬ್ಸ್ಕ್ರೈಬರ್ಸ್ ಆದರೂ ವೀವರ್ಸ್ ಕ್ರಾಸ್ ಮಾಡೋಕ್ಕಾಗಲಿಲ್ಲ. ಬಟ್ ಅದೇನೋ ಹೇಳ್ತಾರಲ್ಲ, ಈ ಪೇಷಂಟು ICUನಲ್ಲಿದ್ದು ಡಾಕ್ಟ್ರು ತುಂಬ ಸೀರಿಯಸ್ ಅಂತ ಹೇಳಿರ್ತಾರೆ. ಅಂಥ ಟೈಮಲ್ಲಿ ಒಬ್ಬ ತಾಯಿ ಹೊರಗಡೆ ನಿಂತು ವೆಂಟಿಲೇಟ್ರ್ ಆದರೂ ಕೊಟ್ಟು ನನ್ನ ಮಗುನ ಉಳಿಸ್ಕೊಡಿ, ನನ್ನ ಮಗುಗೆ ಏನೋ ಆಗುತ್ತೆ, ನನ್ನ ಮಗು ಹುಷಾರಾಗುತ್ತೆ, ನನ್ನ ಮಗು ಮತ್ತೆ ಕಿಲ ಕಿಲ ಅಂತ ನಗ್ತಾ ನನ್ನ ಹತ್ರ ಓಡಿ ಬರುತ್ತೆ ಅಂತ ಹೇಳಿ. ಹಾಗೇ ನಾನು ಕೂಡ ನನ್ನ ಚಾನಲ್ಲು ವೀವರ್ಸ್ ಅವರ್ಸ್ ಏನಿದೆ ಅದನ್ನು ರೀಚ್ ಆಗುತ್ತೆ, ಅದು ಉಳ್ಕೊಳ್ಳುತ್ತೆ ಅಂತ ಹೇಳಿ ಆದಷ್ಟು ಪ್ರಯತ್ನ ಪಟ್ಟೆ. ಇನ್ನು ಮಿಕ್ಕಿದ್ದು ದೇವ್ರಿಗೆ ಬಿಟ್ಟಿದ್ದು. ಇನ್ನು ಆಲ್ಮೋಸ್ಟ್ 7 ಡೇಸ್ ಇದೆ. ಆ 7 ಡೇಸಲ್ಲಿ ನನ್ನ ಚಾನಲ್ಲು ಎಷ್ಟು ರೀಚ್ ಆಗುತ್ತೋ ನೋಡ್ತೀನಿ. ಅದಾದಮೇಲೆ ನನ್ನ ವೀಡಿಯೋಸು ಸ್ಟಾಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನನ್ನ ಪ್ರಯತ್ನ ಇತ್ತು, ಫಲ ಪ್ರತಿಫಲ ಜನರಿಗೆ ಹಾಗೂ ದೇವರಿಗೆ ಬಿಟ್ಟಿದ್ದಾಗಿತ್ತು. ಸಿಗಲಿಲ್ಲ ಅಂದರೆ ಏನೂ ಮಾಡೋದಕ್ಕಾಗಲ್ಲ. ಯಾಕೆಂದರೆ ನಾನು 2025 ಬಾರ್ಡ್ರಿಗೆ ಬಂದುಬಿಟ್ಟಿದ್ದೀವಿ. 2026 ಜಾನಲ್ಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು, ಅಂದರೆ ಫಸ್ಟ್ ವೀಕಲ್ಲೇ. ಹಾಗಾಗಿ ಜಾನ್ 7 ನನ್ನ ಮಾನಿಟೈಸೇಷನ್ ಲಾಸ್ಟ್ ಡೇಟು. ಅಲ್ಲಿಗೆ ನನ್ನ ಚಾನಲ್ಲು ವ್ಯೂ ಅವರ್ಸ್ ಕೂಡ ಕೌಂಟಬಲ್ ಆಗಿಬಿಡುತ್ತೆ. ಅದಾದ ಮೇಲೆ ಇಂಥದ್ದು ವೀಡಿಯೋಸು ಕಮ್ಮಿ ಆಗುತ್ತೆ ನನ್ನ ಕಡೆಯಿಂದ. ಪರವಾಗಿಲ್ಲ, ವಿಡಿಯೋ ಲೆಂತಿ ಆಗಿದೆ, ಆದರೂ ಕೂಡ ಯಾರೆಲ್ಲ ನೋಡಿದ್ರು ಅವ್ರಿಗೆಲ್ಲ ಶುಭವಾಗಲಿ. 2025ಲ್ಲಿ ಏನೆಲ್ಲ ಸಾಧನೆಗಳಾಗಿತ್ತು ಆ ಎಲ್ಲದಕ್ಕೂ, ನಿಮ್ಮ ಜೀವನದಲ್ಲಾದ ಎಲ್ಲ ಸಾಧನೆಗಳಿಗೂ, ನಗು ಸಂತೋಷಗಳಿಗೂ ಮತ್ತೆ ಮೆಲುಕು ಹಾಕಿ ಅದನ್ನು ಮತ್ತೊಂದಷ್ಟು ಸಂಭ್ರಮಿಸಿ, ಹಾಗೆ ಕಹಿ ದುರ್ಘಟನೆಗಳೇನಾದರೂ ಇದ್ದರೆ ಅದನ್ನು ಮರೆತು ಅದರಿಂದ ಆಚೆ ಬಂದು ನಿಮ್ಮ ಜೀವನದ ಹೊಸ ಬೆಳಕನ್ನು ಮತ್ತೆ 2026ಲ್ಲಿ ಕಾಣಿ ಅಂತ ಹೇಳ್ತಾ, ಶುಭವಾಗಲಿ, ಶುಭ ದಿನ ಆಗಲಿ, ನಿಮ್ಮ ಬದುಕು ಬಾಳು ಬಂಗಾರವಾಗಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಹಾಗೂ ವಂದನೆಗಳು. Thank you, thank you so much to all my viewers.